HANUMABBAD ತಾಲೂಕಿನ ಸಿಂದನಕೇರ ಗ್ರಾಮ ಪಂಚಾಯಿತಿ PDO ಸುಗಂಧ ಅವರ ಕಿರುಕುಳದಿಂದ clerk cum data entry operator ಆಗಿದ್ದ ಸುಭಾಷ್ ಇದೇ ತಿಂಗಳ ಏಪ್ರಿಲ್ 1ರಂದು ಹಸಿವು ನೀಗಿದ್ದ. ಈ ಬಗ್ಗೆ ಮೃತನ ಕುಟುಂಬಸ್ಥರು PDO ಸುಗಂಧ ಅವರ ಕಿರುಕುಳದಿಂದಲೇ ಇದು ಆಗಿರೋದು ಎಂದು ಆರೋಪಿಸಿ ಏಪ್ರಿಲ್ 2ರಂದು ಚಿಟಗುಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಪ್ರಕರಣ ದಾಖಲಾಗಿದ್ರೂ ಇದುವರೆಗೂ ಸಂಬಂಧಿಸಿದ PDO ವಿರುದ್ಧ ಕ್ರಮವಾಗದ ಹಿನ್ನೆಲೆ PDO ಸುಗಂಧ ಅವರನ್ನ ಕರ್ತವ್ಯದಿಂದ ವಜಾಗೊಳಿಸಿ ಬಂಧಿಸುವಂತೆ ಆಗ್ರಹಿಸಿ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆಯ ಕಾರ್ಯಕರ್ತರು ಹನುಮಾಬಾದ್ ತಾಲೂಕು ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಿದ್ರು. ಮೃತ ಸುಭಾಷ್ ಕುಟುಂಬಕ್ಕೆ ಸರ್ಕಾರ 50 ಲಕ್ಷ ಪರಿಹಾರ ನೀಡಬೇಕು, ಜೊತೆಗೆ ಮೃತನ ಕುಟುಂಬದ ಸದಸ್ಯರಿಗೆ ಅನುಕಂಪದ ಆಧಾರದ ಮೇಲೆ ಕೆಲಸಕ್ಕೆ ನೇಮಕ ಮಾಡಿಕೊಳ್ಳಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರ್ ಮೂಲಕ ಹನುಮಾಬಾದ್ ಶಾಸಕ ಸಿದ್ದು ಪಲ್ಲೇಲ್ಗೆ ಮನವಿ ಸಲ್ಲಿಸಿದ್ರು.
ನಮಗೂ ದುಃಖ ಅದ ಅವ್ರದ್ದು ಡೆತ್ ಆಗಿದ್ದಕ್ಕೆ. ಅದಕ್ಕಾಗಿ ನಿಮಗೆ ನಮ್ಮ ಬಗ್ಗೆ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅವ, ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಫಸ್ಟ್ ಆಫ್ ಆಲ್, ನಮ್ಮಿಂದ ರಿಪೋರ್ಟ್ ಹೋಗಿಲ್ಲ ಅಂತ ನೀವು ನಮಗೆ ಬ್ಲೇಮ್ ಮಾಡ್ಲಿಕತ್ತೀರಿ. ಈಗಾಗಲೇ ನಾನು ನನ್ನ ಹತ್ರ ಅವ ರೆಕಾರ್ಡ್ಸ್ ಎಲ್ಲ. 3ನೇ ತಾರೀಕು ಒಂದು ರಿಪೋರ್ಟ್ ಮಾಡೀನಿ, 8ನೇ ತಾರೀಕು ಒಂದು ಮಾಡೀನಿ, 11ನೇ ತಾರೀಕು ಒಂದು ಮಾಡೀನಿ. 3 ರಿಪೋರ್ಟ್ಸ್ ನಮ್ಮ ತಾಲೂಕು ಪಂಚಾಯತ್ನಿಂದ ಹೋಗ್ಯಾವ. ಇನ್ನೊಂದು ಮಾಹಿತಿ ಏನು ಹೇಳಬೇಕು ಅಂತಂದ್ರೆ, ಒಂದು ನಿಮಿಷ ನಾನು ಮಾತಾಡ್ಲಿಕ್ಕೆ ಬಿಡ್ರಿ.
ಮಾಡ್ರಿ ಮೇಡಮ್, ಮತ್ತೆ ಹಾಕಿಲ್ಲ ಆಗಿಲ್ಲ ಯಾಕೆ ಅವರು?
ತಾಲೂಕ್ ಪಂಚಾಯತ್ಲಿಂದ ನನ್ನ 3 ರಿಪೋರ್ಟ್ ಹೋಗ್ಯಾವ. ಆಮೇಲೆ ಅವ್ರು ಮರಣ ಆಗಿದ್ದ ದಿವಸ ನಾವು ತಾಲೂಕ್ ಪಂಚಾಯತ್ ವತಿಯಿಂದ 25,000 ರೂಪಾಯಿ ಕೊಟ್ಟಿದ್ವಿ. ನಿಮಗೆಲ್ಲ ಗಮನಕ್ಕೆ ಅದನ್ನೋ ಇಲ್ಲೋ ಗೊತ್ತಿಲ್ಲ ನಮಗೆ. ಆಮೇಲೆ 11ನೇ ತಾರೀಕು ನಾನು ಪಂಚಾಯತಿಗೆ ಭೇಟಿ ಕೊಟ್ಟು ಅವ್ರ ಮನೆಗೆ ಕೂಡ ಭೇಟಿ ಕೊಟ್ಟಿದ್ದೀನಿ. ಅವ್ರ ವೈಫ್ ಇದ್ರು ಮತ್ತು ಅವ್ರದ್ದೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದ್ರು. ಅವ್ರದ್ದು ಏನೇನದ ಅಲ್ಲೆಲ್ಲ ಮಾತಾಡ್ಕೊಂಡು ಬಂದೀನಿ ನಾನು. ನೀವೆಲ್ಲ ಅಧಿಕಾರಿಗಳು ಯಾರು ಹೋಗಿಲ್ಲ ಹೋಗಿಲ್ಲ ಅಂತ ಹೇಳಿಕತ್ತೀರಿ. ದಯವಿಟ್ಟು ಅದನ್ನೆಲ್ಲ ತಲೆಗಿಂದ ತೆಗಿಬೇಕು. ಯಾಕ ಅಂತಂದ್ರೆ ನಾನು ಖುದ್ದು ಒಂದ್ ನಿಮಿಷ
ಅಲ್ಲ ಮೇಡಮ್, ಈಗ ಅದು ಸ್ಪಾಟ್ ಅವಾಗ ಸ್ಪಾಟ್ ಮೇಲೆ ಅವಾಗ ಹೋದತ್ತು. ಈಗ ಆಗಿ ಸತ್ಯ 10 ದಿನಕ್ಕೆ ಹೋದ್ರೆ ಅದೇನು ಅದು ಏನು ಕೆಲಸ ಬರ್ತ ಹೇಳಿ ಮೇಡಮ್?
ಖುದ್ದು ಅವತ್ತಿನ ದಿನಾನು ನಮ್ದೆಲ್ಲ ಅಧಿಕಾರಿಗಳು ಅವತ್ತಿನ ದಿನಾನು ಹೋಗಿದ್ರು. ಅದಕ್ಕೆ ನಾನು ಏಡಿ ನರೇಗಾ ಇದ್ರು, ಏಡಿ ನರೇಗಾ ಅವರಿದ್ರು, ಏಡಿ ಅಲ್ಲಲ್ಲ, ನಾನು ಹೋಗಿದ್ದೀನಿ ಅವ್ರ ಮನೆಗೆ.
ಯಾರು ಬಂದಿದ್ರಿ? ನೀವು ಹೋಗಿದ್ರಿ ಮೇಡಮ್? ನೀವು ಹೋಗಿರಿ, ನೀವು ಹೋಗಿರೇನು ಹೇಳಿ? ಇಲ್ಲ, ನೀವು ಅಧಿಕಾರಿ, ನೀವು ಹೋಗಿರೇನು? ನೀವು ಫಸ್ಟ್ ನಮ್ಗೆ ಹೇಳಿ.
ನೀವು ಹೋಗಿಲ್ಲ ಅಂತ ಹೇಳೋದು ತಪ್ಪಾಗ್ತದೆ.